ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಬಂದು ಫ್ರೆಂಡ್ಸ್, ಮನೇಲಿ ಪದೇ ಪದೇ ಕಷ್ಟಗಳು ಬರ್ತಾ ಇದ್ದಾವೆ ಅಂದರೆ ಆ ಕಷ್ಟಗಳು ಬಂದಾಗ ಸೂಚನೆಗಳು ಏನೇ ಯಾವ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊತೀನಿ. ಅದಕ್ಕೆ ಪರಿಹಾರನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನಗೆ ತಿಳಿದಿರೋ ಅಂಥದ್ದನ್ನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಮಗೆ ಫಸ್ಟು ನಮ್ಮ ಮನೆಗೆ ಕಷ್ಟಗಳು ಸ್ಟಾರ್ಟ್ ಆಗ್ತಾ ಇದೆ, ನಾವು ಏನೋ ಮುಂದೆ ಒಂದು ದೊಡ್ಡದನ್ನ ಎದುರಿಸ್ಬೇಕು ಅನ್ನೋದು ಇರುತ್ತೆ ಅಂದಾಗ ಫಸ್ಟ್ ಆಫ್ ಆಲ್ ನಮ್ಮ ಮನೇಲಿ ಸ್ಟಾರ್ಟ್ ಆಗೋದೇ ಮೇಯ್ನು ಸೋಂಬೇರಿತನ. ನಾವು ಯಾವಾಗಲೂ ಆ್ಯಕ್ಟಿವ್ ಆಗಿದ್ದು ಆರು ಗಂಟೆಗೆ ಎದ್ದು ಬಾಗಿಲು ನೀರು ಹಾಕಿ ರಂಗೋಲಿ ಬಿಟ್ಟು ಮನೆ ಕ್ಲೀನ್ ಮಾಡ್ಕೊಂಡು ಬರೋರು ಇದ್ದಕ್ಕಿದ್ದಂಗೆ ನಾವು ಸೋಂಬೇರಿತನ ಆಗ್ತೀವಿ ಅಂದಾಗ ಏನೋ ನಮಗೆ ಮುಂದೆ ಗಂಡಾಂತರ ಕಾದಿದೆ ಅಂತಲೇ ಅರ್ಥ. ಫಸ್ಟ್ ಆಫ್ ಆಲ್ ಆಗಿ ಸೋಂಬೇರಿತನ ಆಗುತ್ತೆ. ನೆಕ್ಸ್ಟು ಬಂದು ನಮಗೆ ಮನಸ್ಸಲ್ಲಿ ತಳವಳ ಮತ್ತು ಹೊಟ್ಟೆ ಹಸಿವು, ಜಾಸ್ತಿ ಹೊಟ್ಟೆ ಹಸಿವು ಆಗೋದು ಫ್ರೆಂಡ್ಸ್. ಮನೇಲಿ ನಮ್ಗೆ ಏನಾರ ಒಂದು ಕಷ್ಟದ ದಿನಗಳು ನಡೆಯುತ್ತೆ ಅನ್ನೋದಾದರೆ ಫಸ್ಟ್ ಬರೋದು ಸೋಂಬೇರಿತನ, ಆಮೇಲೆ ನೆಕ್ಸ್ಟ್ ಬರೋದು ಹೊಟ್ಟೆ ಹಸಿವು. ಎಷ್ಟೇ ನೀವು ಊಟ ಮಾಡಿದ್ರೂ ಹೊಟ್ಟೆ ಹಸಿವು ನೀಗಲ್ಲ. ನೀವು ಈಗ ತಕ್ಷಣ ಊಟ ಮಾಡಿರ್ತೀರ, ಮತ್ತೆ ಊಟ ಮಾಡಬೇಕು ಅನ್ಸೋದು, ಮತ್ತೆ ಊಟ ಮಾಡಿಸ್ಬೇಕು. ದಿನಕ್ಕೆ ಮೂರ್ನಾಲ್ಕು ಸರಿ ಆದರೂ ಹೊಟ್ಟೆ ಹಸಿವು ಆಗುತ್ತೆ, ಏನು ಸಿಗುತ್ತೆ ಅದು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆ ಥರ ಅಂದರೆ ನಮಗೇನೋ ಮುಂದೆ ಕಾಯೋಕ್ಕೆ ಜಾಸ್ತಿ ಹೊಟ್ಟೆ ಹಸಿವು ತಿಂದರೂ ತಿಂದರೂ ಹೊಟ್ಟೆ ಹಸಿವು ಆಗ್ತಾಯಿದೆ ಅಂದ್ರೂ ನಮಗೆ ಅದು ಕಷ್ಟದ ದಿನಗಳಿಗೆ ನಮಗೆ ಒಂದು ಮುನ್ಸೂಚನೆ. ಮತ್ತು ಹಾಗೆ ದೇವ್ರಿಗೆ ದೀಪ ಹಚ್ಬೇಕಾದ್ರೆ ಕುಂಕುಮ ಬೀಳೋದು, ಗಂಧ ಕಡ್ಡಿಯಿಂದ ನಮ್ಮ ಕೈನ ನಾವು ಸುಟ್ಕೊಳ್ಳೋದು, ಆಮೇಲೆ ದೇವ್ರಿಗೆ ದೀಪ ಹಚ್ಚಿದಾಗ ಎಣ್ಣೆ ಖಾಲಿ ಆದಂತೆ ಬತ್ತಿನೇ ಅಲ್ಲೇ ಮಂದ ಆಗೋದು, ದೇವ್ರ ದೀಪ ಉರಿದಂತೆ ಇರೋದು, ಎಣ್ಣೆಲಿ ಉಡ್ಕೊಳ್ಳೋದು, ಇದೆಲ್ಲ ನಮಗೆ ಅಪಶಕುನ ಮನೆಗಳಲ್ಲಿ. ಆಮೇಲೆ ಮನೇಲಿ ಕಾದಾಟಗಳು, ಗಂಡ ಹೆಂಡತಿ ಜಗಳ ಆಡ್ತಾ ಇರ್ತೀವಿ, ಈ ಸಂಬಂಧನೇ ಪಡೆದಂತೆ ಜಗಳ, ಸಂಬಂಧ ಪಡೆದಂತೆ ಮಕ್ಕಳ ಜೊತೆ ಜಗಳ ಆಡ್ತಾ ಇರ್ತೀವಿ. ಆಮೇಲೆ ಅಡುಗೆ ಮನೆಗೆ ಹೋಗ್ತೀವಿ, ನಾವೇನೋ ಮಾಡೋಕೆ ಹೋದ್ರೆ ಅಲ್ಲೇನೋ ಆಗುತ್ತೆ, ಎಣ್ಣೆ ಚೆಲ್ಲೋದು, ಮನೇಲಿ ಒಂಥರ ಕಿರಿಕ್, ಫುಲ್ಲು ಕಿರಿಕ್ ವಾತಾವರಣ ಸ್ಟಾರ್ಟ್ ಆಗಿಬಿಡುತ್ತೆ ಮನೇಲಿ. ಆ ವಾತಾವರಣ ಸ್ಟಾರ್ಟ್ ಆದಾಗ ನಮ್ಗೆ ಅನ್ಸ್ಕೊಬೇಕು, ನಮಗೇನೋ ಒಂದು ಕೆಟ್ಟ ದೃಷ್ಟಿ ನಮ್ಮ ಮನೆಗೆ ಬಿದ್ದಿದೆ ಅಂತ ಅಂತ ತಿಳ್ಕೊಂಬಿಡ್ಬೇಕು. ಆವಾಗ ಆವಾಗಲೇ ನಮಗೆ ಗೊತ್ತಾಗೋದು. ಸುಮ್ಮ ಸುಮ್ಮನೆ ಚೆನ್ನಾಗಿರೋಂಥ ಗಂಡ ಹೆಂಡ್ತಿಗಳು ಜಗಳ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಳ್ಳೋದು, ಆಮೇಲೆ ಚೆನ್ನಾಗಿದ್ದ ಮಕ್ಕಳು ಚೆನ್ನಾಗಿದ್ರೆ ಮಕ್ಕಳ ಜೊತೆ ಕಿರ್ಚಾಡ್ಕೊಳ್ಳೋದು, ಆಮೇಲೆ ಮನೇಲಿ ನಾವು ಇವಾಗ ತಾನೇ ತಿಂಡಿ ತಿಂದಿದ್ದು ಮತ್ತೆ ಮಟ್ಟನೆ ಅವಶ್ಯ ಆಗೋದು, ಆಮೇಲೆ ತಲೆ ಬಾಚಲ್ಲ, ಒಂಥರ ನಾವು ಹೆಣ್ಮಕ್ಳು ಹೇಗಾಗೋಗ್ತೀವಿ ಅಂದರೆ ಮನೆ ವಾತಾವರಣನೇ ಹದಗೆಟ್ಟೋಗಿರುತ್ತೆ. ಆ ಥರ ಒಂದೊಂದಲ್ಲ, ಇದ್ದಕ್ಕಿದ್ದಂಗೆ ಅರಿಶಿನ ಚೆಲ್ಲೋದು, ಇದ್ದಕ್ಕಿದ್ದಂಗೆ ಕುಂಕುಮ ಚೆಲ್ಲೋದು, ಈ ಥರ ಸಣ್ಣ ಪುಟ್ಟದ್ದು ಎಲ್ಲ ನಡೀತಾ ಇರುತ್ತೆ. ಆವಾಗ ನಾವೇನು ಮಾಡ್ಕೋಬೇಕು ಅಂದರೆ ಎದ್ದು ತಣ್ಣೀರು ಸ್ನಾನ ಮಾಡ್ಕೊಂಡು ಫಸ್ಟ್ ಆಫ್ ಆಲ್ ಆಗಿ ತಣ್ಣೀರು ಸ್ನಾನ ಮಾಡಿಬಿಡ್ಬೇಕು ಫ್ರೆಂಡ್ಸ್. ನಿಜ ಒಂದು ಸ್ವಲ್ಪ ಆವಾಗ ಏನು ಮಾಡಬೇಕು ಅಂದರೆ ಅರಿಶಿನ ಅರಿಶಿನ ಹಾಕಿ ಉಪ್ಪು ಹಾಕಿ ಹೋಗಿ ತಲೆ ಸ್ನಾನ ಮಾಡ್ಕೊಂಬಿಡ್ಬೇಕು. ತಲೆ ಸ್ನಾನ ಮಾಡಿಕೊಂಡು ಮನೆ ದೇವರಿಗೆ ಒಂದು ತುಪ್ಪದ ದೀಪ ಹಚ್ಬಿಡ್ಬೇಕು. ಅಲ್ಲಿ ನಮ್ಮನ್ನು ಏನು ನಡೀತಾ ಇದೆಯೋ ಅಂತ ಗೊತ್ತಿಲ್ಲ, ಅದಕ್ಕೆ ಮುಂದಕ್ಕೆ ನಮಗೆ ಆಗದೆ ಇದ್ದಂಗೆ ನಮ್ಮನ್ನು ಇಲ್ಲಿಷ್ಟಕ್ಕೆ ತಡೆಗಟ್ಟಿಸು ಅಂತ. ಯಾಕಂದರೆ ಸಣ್ಣ ವಿಷಯಗಳು ಎಲ್ಲೆಲ್ಲ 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 ಹೋಗ್ಬಿಟ್ಟು ಅದನ್ನು ನಾವು ಎಲ್ಲಿ ಬಗೆಹರಿಸ್ಕೊಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ಕಷ್ಟಗಳು ಸ್ಟಾರ್ಟ್ ಆಗ್ಬಿಡ್ತವೆ.
ಮನೇಲಿ ಮತ್ತೆ ಇದ್ದಕ್ಕಿದ್ದಂಗೆನೇ ಗಾಜುಗಳು ಒಡೆದೋಗೋದು, ಸಂಬಂಧನೇ ಬರಲ್ಲ ಫ್ರೆಂಡ್ಸ್. ಅಡುಗೆ ಮನೆಗಳಲ್ಲಂತೂ ನಾನಾ ಥರ ಅವು ಥರಗಳನ್ನ ಹೆಣ್ಮಕ್ಳು, ಯಾಕಂದರೆ ಮನಸ್ಸು ನಿಮಿತ್ತ ಇಲ್ಲ, ಸೋಂಬೇರಿತನ ಇದೆಲ್ಲ ನಾವು ಗುಡಿಸ್ಕೊಂಡಾಗ ಖಂಡಿತ ನಾವು ಹೋದಾಗ ನಮಗೆ ಬರೀ ಕಿರಿಕಿ ಆಗುತ್ತೆ. ಯಾರು ಮಾತಾಡಿಸಿದ್ರು ನಮಗೆ ಹಿಂಸೆ ಆಗ್ತಾ ಇರುತ್ತೆ, ಜಗಳ ಆಗ್ತಾ ಇರುತ್ತೆ ಅಂದಾಗ ನಮ್ಮ ಮನೇಲಿ ಏನೋ ಸಮಸ್ಯೆ ಆಗಿದೆ, ಯಾವುದೋ ಕಣ್ಣು ದೃಷ್ಟಿ ಬಿದ್ದಿದೆ. ಈ ಈಗಂತೂ ಒಂದಷ್ಟು ಜನ ಕಲ್ತ್ಕೊಬಿಟ್ಟಿದ್ದಾರೆ ಫ್ರೆಂಡ್ಸ್. ಏನಂದರೆ ಫೋಟೋ ತೊಗೊಂಡೋಗೋದು, ಅವ್ರ ಕೂದಲು ತೊಗೊಂಡು ಹೋಗೋದು, ಅವರಿಗೆ ಮಾಟ ಮಂತ್ರ ಮಾಡಿಸೋದು. ಈ ಕೆಲವ್ರು ಏನು ಮಾಡ್ತಾರೆ, ದುಡ್ಡು ದುಡ್ಡಿಗೋಸ್ಕರ ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂತ ಹೇಳೋದು, ದುಡ್ಡು ಕಿತ್ಕೊಳ್ಳೋದು ಹೆಣ್ಮಕ್ಳ ಹತ್ರ, ನಿಮ್ಮ ಮನೆಗೆ ಅದು ಮಾಡಿಸ್ಕೊಡ್ತೀನಿ ಅಂತ ಕುಡಿಕೆ ಗಿಡಿಕೆ ಅದು ಏನೇನೋ ಏನೇನೋ ಮಾಡಿಕೊಡ್ತಾರೆ. ಮಾಡಿಬಿಟ್ಟು ಅದು ಮನ್ಸುಗಳನ್ನೇ ಹದಗೆಡಿಸ್ತಾರೆ. ತುಂಬ ಜನ ಅದಕ್ಕೆ ಅಡಿಕ್ಟ್ ಆಗಿದ್ದಾರೆ. ಒಬ್ಬರು ಬದುಕ್ತಾ ಇದ್ದಾರೆ ಅಂದ ತಕ್ಷಣ ಹೋಗೋದು, ಒಂದು ಫೋಟೋ ತೊಗೊಂಡು ಹೋಗೋದು, ಹೋಗಲ್ಲಿ ಮಾಡಿಸ್ಕೊಂಬರೋದು, ಅವ್ರ ಮನೆ ಹಾಳು ಮಾಡಿಬಿಡೋದು, ಅವ್ರ ಬೆಚ್ಚಿಗೆ ಚೆನ್ನಾಗಿರೋದು. ಇದು ಕೆಲವ್ರ ಮೆಂಟಾಲಿಟಿ ಆಗ್ಬಿಟ್ಟಿದೆ ಇವಾಗ. ಎಲ್ಲಿ ನೋಡಿದ್ರು ಅದೇ. ನಾವಿಲ್ಲಿ ನಮ್ಮ ಮನೆ ಹತ್ರ ಸ್ಮಶಾನ ಇದೆ ಫ್ರೆಂಡ್ಸ್, ಅಲ್ಲಿ ನೋಡ್ತೀನಲ್ಲ, ಯಾವಾಗ ನೋಡಿದ್ರು ನಾವು ಕಸ ಹಾಕಕ್ಕೆ ಅಲ್ಲಿಗೆ ಹೋಗೋದು. ಅಲ್ಲಿ ಯಾವಾಗ ನೋಡಿದ್ರು ಕುಡಿಕೆ, ನಿಂಬೆಹಣ್ಣು, ಮೊಟ್ಟೆ ಎಲ್ಲ ಬಿದ್ದಿರುತ್ತೆ. ನಾನು ಅದನ್ನೇ ದಾಟ್ಕೊಂಡು ಹೋಗ್ತೀನಿ, ಹೋಗಿ ಕಸ ಹಾಕ್ಬಿಟ್ಟು ಬರ್ತೀನಿ, ಬಂದು ಕೈಕಾಲು ತೊಳ್ಕೊತೀನಿ ಅಷ್ಟೇ. ಭಗವಂತ ನೀನಿದೆಯಾ ಅಂತ. ನಮಗೆ ದೇವ್ರು ಬಿಟ್ಟರೆ ಮಾಟ ಕೂಟ ನಾಲ್ಕೇ ದಿನ ಫ್ರೆಂಡ್ಸ್. ಯಾರ ಮೇಲೆ ಯಾವ ಥರ ಪ್ರಯೋಗ ಮಾಡಿದ್ರು ಏನೂ ಇಲ್ಲಿ ಲಾಭ ಇಲ್ಲ ಫ್ರೆಂಡ್ಸ್. ಆಗಿ ಈ ಥರ ಆದಾಗ ಫಸ್ಟು ನೀವೇನು ಮಾಡಿ ಅಂದರೆ ಅರಿಶಿನ ಮತ್ತು ಉಪ್ಪು ಹಾಕಿ ತಲೆ ಸ್ನಾನ ಮಾಡ್ಕೊಳ್ಳಿ. ತಲೆ ಸ್ನಾನ ಮಾಡ್ಕೊಂಡು, ಇಲ್ಲ ಅಂದರೆ ಅರಿಶಿನ ಉಪ್ಪು ಇಲ್ಲ ಅಂದ್ರೂ ಗಂಜಲ ಇರುತ್ತಲ್ಲ, ಗಂಜಲದಿಂದ ಮನೆ ಒರೆಸ್ಕೊಂಡು ತಲೆ ಸ್ನಾನ ಮಾಡಿ ಒಂಚೂರು ಗಂಜಲನ ಸೇವನೆ ಮಾಡಿ. ಯಾಕಂದರೆ ನಮ್ಮಲ್ಲಿರುವಂಥ ಒಂದು ಕ್ರೌರ್ಯತ್ವ, ಸೋಂಬೇರಿತನ ಅದನ್ನು ಹೋಗಬೇಕು ಅಂದರೆ ಗಂಜಲನ ಒಂಚೂರು ಸೇವೆ ಮಾಡಿ. ಗಂಜಲ ಸೇವೆ ಮಾಡಿ ಒಂಚೂರು ಸ್ನಾನದ ಮನೆಗೆ ಗಂಜಲ ಹಾಕಿಬಿಟ್ಟು ಸ್ನಾನ ಮಾಡ್ಕೊಂಡು ಫ್ರೆಶ್ ಆಫ್ ಆಗಿ ಬನ್ನಿ. ತಣ್ಣೀರು ಸ್ನಾನನೇ ಮಾಡಿ. ತಣ್ಣೀರು ಸ್ನಾನ ಮಾಡಿ ಬಂದು ಮನೆ ದೇವರಿಗೆ ಒಂದು ಧೂಪ ಹಾಕಿ, ಮನೇಲಿ ಏನು ನಡೀತಿದೆ ಗೊತ್ತಿಲ್ಲ, ಇದನ್ನು ಮುಂದುವರಿಸ್ತಂತೆ ಅಡ್ಡ ಇಲ್ಲಿಗೆ ಸ್ಟಾಪ್ ಮಾಡು ದೇವರೇ ಅಂತ ಮನೆ ದೇವರಿಗೆ ಧೂಪ ಧೂಪ ಹಚ್ಬಿಟ್ಟು ಆಮೇಲೆ ನಿಮ್ಮ ಇಷ್ಟ ಅರ್ಥ ದೇವರು, ನಿಮ್ಮ ಇಷ್ಟ ದೇವ್ರುಗಳಿಗೆ ಒಂದು ದೀಪ ಹಾಕಿ, ಮತ್ತು ಹತ್ತಿರದಲ್ಲಿರುವಂಥ ಒಂದು ಗ್ರಾಮ ದೇವತೆಗೆ ಹೋಗ್ಬಿಟ್ಟು ಹಣ್ಣು ಕಾಯಿ ಕೊಟ್ಟು ಪೂಜೆ ಮಾಡಿಸ್ಕೊಂಬನ್ನಿ. ನಿಂಬೆಹಣ್ಣು ದೀಪ ಹಚ್ತೀರ, ನಿಂಬೆಹಣ್ಣು ದೀಪ ಹಚ್ಚಿ, ಬೆಲ್ಲ ದೀಪ ಹಚ್ಬೇಕಾ, ಬೆಲ್ಲ ಕಷ್ಟಗಳನ್ನ ಬಗೆಹರಿಸು ಅಂತೇಳಿ ದೇವ್ರುಗಳಿಗೆ ಮಾಡಿ. ಆಲ್ಮೋಸ್ಟು ಎಲ್ಲರೂ ಅದು ಅದಕ್ಕೂ ಅವಕಾಶ ಕೊಡಲ್ಲ. ನಿಜವಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ಫ್ರೆಂಡ್ಸ್, ನಾವು ನಮಗೇನಾರು ಕೆಟ್ಟದಾಗ್ತಾಯಿದ್ರೆ ನಮಗೆ ದೇವ್ರುಗಳಿಗೆ ಪೂಜೆ ಮಾಡೋಕ್ಕೂ ನಮಗೆ ಒಂದು ಅವಕಾಶ ಕೊಡಲ್ಲ. ನಾವು ಎಷ್ಟೇ ದೇವ್ ದೇವ್ರ ಬಾಗಿಲ್ಗೆ ಹೋಗ್ತಾ ಇದ್ದೀವಿ ಅಂದರೆ ಆಗ ನನಗೇನೆ ಈಗ ನಾಲ್ಕೈದು ದಿನದಿಂದ ಅನುಭವ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಲ್ಲ, ನಮ್ಮ ಮನೇಲಿ ಏನೋ ಕೆಟ್ಟದಾಗಬೇಕು ಅನ್ನೋದಿತ್ತೇನೋ ಗೊತ್ತಿಲ್ಲ, ಅದು ಆಯಿತು, ಆ ಕೆಟ್ಟದ್ದು ಆಗೋಯ್ತು ಮಾತ್ರ. ಹೆಂಗಾಗ್ತಿತ್ತು ಅಂದರೆ ನನಗೆ ಒಂದು ವಾರದಿಂದ ಸಮಾಧಾನ ಇಲ್ಲ, ಕೂತ್ರೂ ಸಮಾಧಾನ ಇಲ್ಲ, ನಿಂತರೂ ಸಮಾಧಾನ ಇಲ್ಲ. ನಾನು ವರ್ಷನ ಜೊತೆ ಜಗಳ ಆಡೋದು, ನಮ್ಮ ಮನೆಯವ್ರ ಜೊತೆ ಜಗಳ ಆಡೋದು, ಯಾರಾರ ಮಾತಾಡಿದ್ರೆ ಕಿರಿಕ್ ಅನ್ಸೋದು ನನಗೆ.
ಸುಮ್ಮನೆ ಒಬ್ಬಳೇ ಇರಬೇಕು ಅನ್ಸೋದು, ಜಾಸ್ತಿ ನಿದ್ದೆ ಮಾಡ್ತಿದ್ದೆ. ಒಂಥರ ಹಿಂಸೆ ಅಂದರೆ ಹಿಂಸೆ ಆಗ್ತಿತ್ತು ಫ್ರೆಂಡ್ಸು. ಕಂಟಕ ಅನ್ನೋದು ಹೆಂಗಿತ್ತು ಅಂತಂದರೆ ಅದನ್ನ ನಾನು ಎಕ್ಸ್ಪೆಕ್ಟೇಷನ್ನು ಮಾಡಿದ್ದಿಲ್ಲೇನೋ ನಾನು, ಆ ಥರ ಒಂದು ಕಂಟಕನ ನಾನು ಅನುಭವಿಸ್ಬಿಟ್ಟೆ. ಕೂತ್ ಕೂತ್ ಇದ್ದಿದ್ದಂಗೆ ಅನುಭವಿಸ್ಬಿಟ್ಟೆ. ಸುಮ್ಮನೆ ಕೂತಿದ್ದು ಎದ್ದೋಗಿ ಒಂದು ಗಂಡ ಅಂತ ದೊಡ್ಡ ಗಂಡಾಂತ್ರನೇ ಎದುರಿಸ್ಕೊಂಡು ಬಂದೆ ನಾನು. ಅದ್ರ ಬಗ್ಗೆ, ಅದು ಅನುಭವದ ಬಗ್ಗೆ ನಾನು ಹೇಳ್ತೀನಿ. ಸದ್ಯ ಹೆಂಗೋ ನಮ್ಮ ಮನೆ ದೇವರು ನಮ್ಮನ್ನು ಕಾವು ಕಾಯ್ತಾರೆ, ರಾಯರು ನಮ್ಮನ್ನು ದೊಡ್ಡದಾಗೋದ್ರಿಂದ ಇಷ್ಟಕ್ಕೇ ನನ್ನ ರಾಯರು ನನ್ನ ಕಾಪಾಡ್ಕೊಂಡಿದ್ದಾರೆ. ಅದು ಯಾವಾಗಲೂ ನಾನು, ಯಾಕಂದರೆ ಅವ್ರ ಸೇವೆ ಮಾಡ್ತಿರೋದಕ್ಕೆ ನನಗೆ ಇಲ್ಲಿಗೆ ಬೀಳೋ ಏಟು ತೊಡೆ ಹತ್ರ ಬಿದ್ದು ಸುಮ್ಮನೆ ಕೂತಿದ್ದವಳು ಅದೇನೋ ಹೇಳ್ತಾರಲ್ಲ ಹಂಗಾಯಿತು. ಜೀವ ಹೋಗೋ ಒಂದು ಇದಕ್ಕೆ ಎಲ್ಲೋ ಹುಲ್ಕಡ್ಡಿಯಷ್ಟಾಗಿ ಪ್ರಾಣಾಪಾಯದಿಂದನೇ ಪಾರಾಗಿದ್ದೀನಿ ನಾನು. ಅದಕ್ಕೆ ನಾನು ರಾಯರಿಗೆ ಯಾವಾಗಲೂ ನನ್ನ ಚಿರಋಣಿ, ಯಾಕಂದ್ರೆ ನನ್ನನ್ನು ಕಾದವರೇ ನನ್ನ ರಾಯರು ಅನ್ಬೋದು. ಅದಕ್ಕೆ ಹೇಳ್ತೀನಿ ಫ್ರೆಂಡ್ಸ್, ಏನೇ ಒಂದು ಮನೆಗಳಲ್ಲಿ ಈ ಥರ ಎಲ್ಲ ಆಗ್ತಾಯಿದ್ದೀವಿ ಅಂದರೆ ತಕ್ಷಣ ಹೇಳ್ತೀನಿ ಕೇಳಿ, ಗಂಜಲ ಹಾಕೊಂಡು ಸ್ನಾನ ಮಾಡಿಬಿಡಿ, ಇಲ್ಲ ಒಂಚೂರು ಗಂಜಲ ಕುಡಿದ್ಬಿಡಿ, ಇಲ್ಲ ಅರ್ಶಿನ ನೀರು ಕುಡೀರಿ, ಇದರಲ್ಲೆಲ್ಲ ಇಲ್ಲ ಒಂದು ಗಂಜಲ ಹಾಕ್ಕೊಂಡು ಸ್ನಾನ ಮಾಡಿ ಒಂಚೂರು ಗಂಜಲ ಕುಡೀರಿ, ಎಲ್ಲ ಇದಾಗುತ್ತೆ. ಗೋಮಾತೆಗಿಂತನೂ ಯಾವುದು ದೊಡ್ಡದೇನಿಲ್ಲ. ಅದು ಇಲ್ವಾ ಇದು ಮಾಡ್ಕೊಂಬಿಡಿ, ಏನು ಅರ್ಶಿನ ನೀರು ಕುಡಿದ್ಬಿಡಿ, ಅರ್ಶಿನ ನೀರು ಕುಡಿದು ಅರ್ಶಿನ ಹಾಕಿ ಸ್ನಾನ ಮಾಡಿ. ಆಮೇಲೆ ಮನೆ ದೇವ್ರಿಗೊಂದು ತುಪ್ಪದ ದೀಪ ಹಚ್ಚಿ ಮನೆ ದೇವ್ರನ್ನ ಪ್ರಾರ್ಥನೆ ಮಾಡಿಬಿಡಿ. ಮನೆ ದೇವ್ರನ್ನ ಪ್ರಾರ್ಥನೆ ಮಾಡಿ ಸಾಧ್ಯ ದೇವಸ್ಥಾನಕ್ಕಾಗೋದಾದ್ರೆ ಹೋಗಿ, ಇಲ್ಲಾಂದರೆ ಮನೆ ದೇವ್ರಿಗೆ ಒಂದು ಮುಡುಪು ಕಟ್ಟಿ ಬಿಟ್ಬಿಡಿ. ನಮ್ಮ ಮನೇಲಿ ಏನೇ ಒಂದು ಸಂಕಟಗಳಿದ್ರು ಎಲ್ಲನೂ ನೀನೇ ಬಗೆಹರಿಸ್ಕಪ್ಪ, ಮುಂದಕ್ಕೆ ನನ್ನನ್ನು ಏನೂ ತರಬೇಡ ಅಂತ ಮನೆ ದೇವ್ರಿಗೆ ಒಂದು ಮುಡುಪು ಕಟ್ಬಿಟ್ಟು ನಿಮ್ಮ ಕೈಲಾದಾಗ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ ಮನೆ ದೇವ್ರಿಗೆ. ಏನೇ ಒಂದಾದ್ರೂ ಫಸ್ಟು ಮನೆ ದೇವ್ರಿಗೆ ಹೋಗ್ಬಿಡಿ ಫ್ರೆಂಡ್ಸ್, ಆವಾಗಲೇ ನಮಗೆ ಕಷ್ಟಗಳೆಲ್ಲ ದೂರ ಆಗೋದು. ಯಾಕಂದರೆ ನಮ್ಮನ್ನು ಕೈ ಹಿಡಿಯೋದು ನಮ್ಮ ಮನೆ ದೇವ್ರುಗಳೇ, ನಾವು ಒಳ್ಳೇದು ಕೆಟ್ಟದ್ದು ಎಲ್ಲನೂ ತೂಗೋದು ನಮ್ಮ ಮನೆ ದೇವ್ರುಗಳೇ. ಅವ್ರ ಕೈ ಹಿಡಿದ್ರೆ ಖಂಡಿತ ನಾವೆಲ್ಲ ಸರಾಗೋಗಿರುತ್ತೆ. ನಾವು ಏನೇ ನಮ್ಮ ಇಷ್ಟಾರ್ಥ ದೇವ್ರುಗಳನ್ನ ನಾವು ಇಷ್ಟಪ ಹೆಣ್ಣು ದೇವರೇ ಆಗಲಿ ಗಂಡು ದೇವ್ರೇ, ನಾವು ಎಷ್ಟೇ ನಾವು ಇಷ್ಟಪಟ್ಟ ದೇವ್ರುಗಳನ್ನ ಪೂಜೆ ಮಾಡಿಸಿದ್ರು ನಮ್ಮ ಮನೆ ದೇವರು ಕೈ ಹಿಡಿಯೋಗೆ ಯಾವುದು ಹಿಡಿಯೋಕ್ಕಾಗಲ್ಲ. ಫಸ್ಟ್ ನಾವು ಪ್ರಿಪ್ರೇಷನ್ನ ನಮ್ಮ ಮನೆ ದೇವ್ರುಗಳಿಗೆ ಕೊಡಬೇಕು. ಮತ್ತು ಅದನ್ನೆಲ್ಲ ಕೊಟ್ಟಾದಮೇಲೆ ಮನೇಲಿ ಯಾರಿಗಾರು ಅಕ್ಕಪಕ್ಕದವ್ರಿಗೆ ಒಂದು ಜನಗಳಿಗೆ ಏನಾದರೂ ಸಣ್ಣ ಪುಟ್ಟ ಮಕ್ಕಳುಗಳಿಗೆ ಒಂದು ಸ್ವಲ್ಪ ಸ್ವೀಟ್ ಕೊಡಿ, ತಿನ್ನಲಿಕ್ಕೆ ಸಿಹಿ ಅನ್ನೋ ಐಟಮ್ಸ್ಗಳನ್ನ ಯಾರಿಗಾದರೂ ಕೊಡಿ. ಯಾಕಂದರೆ ಮನಸ್ಸು ತೃಪ್ತಿಗದು. ಇಲ್ಲಾಂದರೆ ಹಸ್ದವ್ರು ಇರ್ತಾರೆ ನೋಡಿ, ಮಕ್ಕಳು ಅಕ್ಕಪಕ್ಕದಲ್ಲಿಲ್ಲ ಅಂದರೆ ದೇವಸ್ಥಾನದ ಹತ್ರ ಹಸ್ದು ಇರ್ತಾರೆ ನೋಡಿ, ಅವ್ರಿಗೊಂದು ನಾಲ್ಕೈದು ಜನಕ್ಕೆ ಅನ್ನ ಹಾಕಿ, ಅದೇ ನಮ್ಮನ್ನು ತಲೆ ಕಾಯೋದು. ಯಾಕಂದರೆ ನಮ್ಮ ಕಷ್ಟಗಳನ್ನ ನಿರ್ವಹಣೆ ಆಗಬೇಕು ಅಂದರೆ ದೇವ್ರ ಹುಂಡಿಗೆ ಹೋಗಿ ದುಡ್ಡು ಹಾಕೋದ್ರಿಂದ ಅಲ್ಲ ನಮ್ಮ ಕಷ್ಟಗಳೆಲ್ಲ ನಿರ್ವಹಣೆ. ಹಸ್ದವ್ರಿಗೆ ನಾಲ್ಕು ಜನಕ್ಕೆ ಅನ್ನ ಕೊಟ್ಟರೆ ಖಂಡಿತ ನಮಗೆ ಒಂದು ಒಳ್ಳೆ ಫಲಗಳು ಅಂತ ಸಿಕ್ಕೇ ಸಿಗುತ್ತೆ.
ಇಷ್ಟು ನನಗೆ ಈಗ ನನಗೆ ಒಂದು ನಾಲ್ಕೈದು ದಿನದಿಂದ ಆಗಿದ್ದು ಈ ಥರ ಎಲ್ಲ ಅನುಭವ ಆಯಿತು ಫ್ರೆಂಡ್ಸ್. ತುಂಬಾ ಅನುಭವಗಳನ್ನ ಎದುರಿಸ್ದೆ ಒಂದು ವಾರದಿಂದ ನಾನು ಅದಕ್ಕೆ ಹೇಳ್ತಿದ್ದೀನಿ, ಯಾವುದೇ ಆದರೂ ಮನೆ ದೇವ್ರುಗಳನ್ನ ಕೈ ಬಿಡಬೇಡಿ. ಫಸ್ಟು ಪ್ರಿಪ್ರೇಷನ್ ಮನೆ ದೇವ್ರಿಗೆ ಕೊಡಿ. ಆಮೇಲೆ ಸೋಂಬೇರಿತನ ಅನ್ನೋದು ನಮ್ಗೆ ಹೆಂಗೆ ಕೂಡಿಸ್ಕೊಬಿಡ್ತಾರೆ, ನಮ್ಮನ್ನು ನಾವೇ ಇರೋಕ್ಕಾಗಲ್ಲ ಅನ್ನೋ ಮಟ್ಟಿಗೆ ನಾವೇ ಏನಾರ ಮಾಡ್ಕೊಬಿಡ್ಬೇಕು ಅನ್ನೋ ಸ್ಟೇಜ್ಗೆ ನಮ್ಮನ್ನು ಜನಗಳು ಮಾಡಿಸಿಟ್ಕೊಂಡ್ಬಿಡ್ತಾರೆ. ಅದೇನು ಅವ್ರಿಗೆ ಗೊತ್ತ, ಈ ಮಾಟ ಮಂತ್ರ ಅನ್ನೋದು ಅದು ಏನಕ್ಕೆ ಕಲ್ತಿದ್ದಾರೋ ಅಂತ ಗೊತ್ತಿಲ್ಲ. ಒಬ್ಬರು ಚೆನ್ನಾಗಿ ಬದುಕ್ತಾ ಇದ್ದಾರೆ ಅಂದರೆ ಅವ್ರನ್ನ ಹಾಳು ಮಾಡಬೇಕು ಅಂತಲೇ ಕಾಯ್ತಾ ಇರ್ತಾರೆ. ಆಮೇಲೆ ಕೆಟ್ಟ ಕಣ್ಣ ದೃಷ್ಟಿ, ಅಯ್ಯೋ ಇಷ್ಟು ಚೆನ್ನಾಗಿದ್ದಾರಾ, ಮುಗ್ದೋಯ್ತು ಫ್ರೆಂಡ್ಸ್. ನೀವು ನಿಜವಾಗ್ಲೂ ಜಿಂಪಯ್ಯ ಅಂದರೂ ಮೇಲೆ ಕೆತ್ತಾಗ ಎದ್ದೇಳೋಕ್ಕಾಗಲ್ಲ. ಅಯ್ಯೋ ಅಂದರೆ ಸಾಕು, ಅಮ್ಮ ಅಂತ ಹಿಂಗಂದ್ರೆ ಸಾಕು, ಇಷ್ಟು ಚಂದ ಇದ್ದಾರಾ ಅಂದರೆ ಸಾಕು. ಎರಡು ಕಣ್ಣಿದೆಯಲ್ಲ, ಈ ಮನುಷ್ಯನ ಕಣ್ಣಿಗೆ ಮರನೇ ಮುರಿಯುತ್ತೆ, ಇನ್ನು ಮನುಷ್ಯ ಮುರಿಯುತ್ತೆ ಇರುತ್ತಾ? ಈಗ ಒಂದು ಗಿಡ ಚೆನ್ನಾಗಿ ಬೆಳೀತಿರುತ್ತೆ, ಎಷ್ಟು ಚೆನ್ನಾಗಿದೆ ಗಿಡ ಅನ್ನಿ, ಅದೇ ಇನ್ನು ಎರಡು ಮೂರು ದಿನಕ್ಕೆ ಆ ಗಿಡ ಬರ್ಕತ್ತೆ ಇರಲ್ಲ, ಹೊಂಟೋಗಿರುತ್ತೆ. ಹಂಗೆ ಮನುಷ್ಯ ಚೆನ್ನಾಗಿ ಹೋಗ್ತಾ ಇದ್ದಾನೆ ಅಂದ ತಕ್ಷಣ ಅವನ್ನ ಇಷ್ಟು ಚೆನ್ನಾಗಿದ್ದಾನ ಅಂದರೆ ಮುಗೀತು ಫ್ರೆಂಡ್ಸ್, ಯಾವ ದೇವರಿಂದನೂ ತಪ್ಪಿಸ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ಇಷ್ಟು ಮಾಡಿ ಖಂಡಿತ ಒಂದು ನಮ್ಮ ಕಷ್ಟಗಳನ್ನ ನಾವು ದೂರ ಮಾಡ್ಕೋಬೋದು. Okay friends, bye.